ಬೀಳಗಿ ತಾಲೂಕಿನ ಬೀಳಗಿಯ ಬಾಪೂಜಿ ವಿದ್ಯಾಲಯದಲ್ಲಿ ಇಪ್ಪತ್ತೆರಡನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಸಾಂಸ್ಕೃತಿಕ ಸಂಭ್ರಮ ನಡೆಸಲಾಯಿತು. ಈ ವಾರ್ಷಿಕ ಸ್ನೇಹ ಸಮ್ಮೇಳನ ಕುರಿತು ಬಾಪೂಜಿ ವಿದ್ಯಾಲಯ ಸಂಸ್ಥಾಪಕ ಅಧ್ಯಕ್ಷರಾದ ಮುತ್ತು ವಸ್ತ್ರದ ಮಾತನಾಡಿದರು. ಪಾಲಕರಲ್ಲಿ ಮತ್ತು ಪೋಷಕರಲ್ಲಿ ಕೇಳಿಕೊಳ್ಳುವುದೇನೆಂದರೆ ನಮ್ಮ ಮಕ್ಕಳ ನೃತ್ಯದಲ್ಲಿ ಅಲ್ಲದೆ ಪ್ರತಿಯೊಂದು ಕ್ಷೇತ್ರಗಳಲ್ಲಿಯೂ ಭಾಗವಹಿಸುವ ಹಾಗೂ ಕಲಿಕೆಯನ್ನು ಮೂಡಿಸಬೇಕಾಗುತ್ತದೆ. ಮಕ್ಕಳಿಗೆ ಸ್ಪರ್ಧಾ ಚಟುವಟಿಕೆಗಳು ಬಹಳ ಮುಖ್ಯವಾಗಿವೆ. ಹಾಗೆ ಅವರಿಗೆ ಅದಕ್ಕೆ ತಕ್ಕಂತೆ ವಾತಾವರಣ ಸೃಷ್ಟಿ ಮಾಡಬೇಕಾಗಿದೆ. ಒಳ್ಳೆಯ ವಿಚಾರಣೆ ತುಂಬುವುದರಿಂದ ಅವರಿಗೆ ಒಳ್ಳೆಯ ಬೆಳವಣಿಗೆಗೆ ಪಾತ್ರವಹಿಸಲು ಸಾಧ್ಯವಾಗುತ್ತದೆ. ಶಿಕ್ಷಣದಿಂದ ಇಡೀ ಜಗತ್ತನ್ನೇ ಬೆಳಗುವ ಶಕ್ತಿ ಇಂದಿನ ಪೀಳಿಗೆಗೆ ಮಹತ್ವವಾಗಿದೆ. ಎಲ್ಲರಿಗೂ ಪ್ರೋತ್ಸಾಹದಿಂದ ಹುರಿದುಂಬಿಸುವ ಮೂಲಕ ಮಕ್ಕಳಲ್ಲಿ ಶಿಕ್ಷಣದ ಬೀಜವನ್ನು ಬಿತ್ತಬೇಕಾಗಿದೆ. ಶ್ರೀ ಗುರುಪಾದ ಶಿವಾಚಾರ್ಯರು ಮಹಾಸ್ವಾಮಿಗಳ ಕಲ್ಮಠ ಬೀಳಗಿ ಇವರು ಸಹ ವಾರ್ಷಿಕ ಸ್ನೇಹ ಸಮ್ಮೇಳನ ಕುರಿತು ಮಾತನಾಡಿದರು. ಎಲ್ಲ ಪಾಲಕರು ತಮ್ಮ ಮಕ್ಕಳಿಗೆ ಪ್ರೇರಕರಾಗಬೇಕು ಹೊರತು ಅಸಭ್ಯವಾದ ಕ್ಷೇತ್ರಗಳಲ್ಲಿ ಭಾಗವಹಿಸಲಿಕ್ಕೆ ಬಿಡಬಾರದು. ಅವರ ಕೈಯಲ್ಲಿ ಮೊಬೈಲ್ ಫೋನ್ಗಳನ್ನು ಕೊಡಬಾರದು. ಅದರ ಬದಲು ಪುಸ್ತಕವನ್ನು ಕೊಟ್ಟು ಶಿಕ್ಷಣದ ರುಚಿಯನ್ನು ಹಚ್ಚಬೇಕಾಗಿದೆ ಎಂಬುದಾಗಿ ಮಕ್ಕಳ ಶಿಕ್ಷಣದ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀ ಗುರುಪಾದ ಶಿವಾಚಾರ್ಯ ಮಹಾಸ್ವಾಮಿಗಳು ಕಲ್ಮಠ ಬೀಳಗಿ, ಸಿದ್ದಯ್ಯ ಮಹಾಸ್ವಾಮಿಗಳು ಹುಚ್ಚಪ್ಪಯ್ಯನ ಮಠ ಬೀಳಗಿ, ಎಸ್ ಎಚ್ ತಕ್ಕೆನ್ನವರ್, ಮುತ್ತು ವಸ್ತ್ರದ್, ಮುತ್ತು ಬೋರ್ಜಿ, Chandrashekharaiah Gankumar, Shivanand Nagod, Basavaraj Umachkimath, B S Katani, S H Alwarmath, Shrimati Savitri Sankal, Danayya Math, D S Talawar, G V Hiremani, Shrimati Vidya Vastrad, Shrimati Roopa Hulyal ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಅಜಿತ್ ಚಿಗ್ರನ್ನವರ ಜೊತೆಗೆ ರಿಯಾಜ್ ಅತ್ತರ್, ನ್ಯೂಸ್ ಅಟ್ ಸೆವೆನ್, ಬೀಳಗಿ.
ನೃತ್ಯ ನೋಡೋದಕ್ಕಿಂತ ಮಗು ಎಲ್ಲ ರಂಗದಲ್ಲಿ ಭಾಗವಹಿಸಾಕತ್ತಾನಿಲ್ಲೋ, ಅವ ಅವ ಆ್ಯಕ್ಟಿವ್ ಅದಾನಿಲ್ಲೋ ಅನ್ನೋದನ್ನು ನೀವು ಗಮನಿಸ್ಬೇಕು. ಅದಕ್ಕೆ ಈಗ ನಾವು ಒಂದಿಷ್ಟು ಜನರಿಗೆ ಪ್ರೈಸ್ಗಳನ್ನು ಕೊಟ್ಟೇವಿ, ಎಲ್ಲರಿಗೂ ಪ್ರೈಸ್ ಕೊಡೋಕ್ಕಾಗಂಗಿಲ್ಲ. ಒಂದು ಕ್ಲಾಸ್ ವೈಸ್ ನಾವು ಒಂದು ಪ್ರ ಸ್ಪರ್ಧೆ ಇಡಬೇಕಾದ್ರೆ ಅಲ್ಲಿ ಪ್ರಥಮ ದ್ವಿತೀಯ ಇಟ್ಟರೆ ಇಬ್ಬರಿಗೆ ಕೊಡ್ಬೇಕಾಕತಿ. ಮೂವತ್ತು ಮಂದಿ ಆ ಕ್ಲಾಸ್ನಾಗ ಶಾಣೆ ಇರ್ಬೋದು, ಮೂವತ್ತು ಮಂದಿ ಭಾರಿ ಆ್ಯಕ್ಟಿವ್ ಇರ್ಬೋದು, ಆದ್ರೆ ಕೊಡೋದು ಯಾರಿಗೆ? ಇಬ್ಬರಿಗೆ ಕೊಡ್ಬೇಕಾಗಿರ್ತೈತಿ. ಸ್ಪರ್ಧಾ ಚಟುವಟಿಕೆ ನಡಿಬೇಕಾಗಿರ್ತೈತಿ. ಇವತ್ತಿನ ದಿನಮಾನದೊಳಗೆ ನೈಂಟಿ ನೈನ್ ತೊಗೊಂಡ್ರು ಕಡಿಮೆ, ನೈಂಟಿ ನೈನ್ ತೊಗೊಂಡ್ರು ಕಡಿಮೆ. ಹಾಗಿರೋದ್ರಿಂದ ನಮ್ಮ ಮಗು ಪ್ರೈಸ್ ತೊಗೊಂಡಿಲ್ಲ, ನಮ್ಮ ಮಗು ಹಿಂದದಾನ, ನಮ್ಮ ಮಗು ದೊಡ್ಡದಾನ ಅಂತ ಯಾರೂ ಭಾವಿಸ್ಬೇಡ. ಯಾಕಂತಂದ್ರೆ ಎಲ್ಲ ಮಕ್ಕಳು ಜಾಣ್ರೆ. ಈಗ ಐದು ಬಳ್ಳದಾವ, ಅವು ಸಮ ಅದಾವನ್ರಿ? ಸಮ ಇಲ್ಲ ಅಂದಮೇಲೆ ಎಲ್ಲ ಮಕ್ಕಳು ಜಾಣ್ರ ಅದಾರ. ಸ್ವಲ್ಪ ಅವರ ಒಂದು ಒಂದು ಪರಿಸರ ಅನುಗುಣವಾಗಿರ್ಬೋದು, ಮನೆಯ ವಾತಾವರಣ ಇರ್ಬೋದು, ಶಾಲಾ ವಾತಾವರಣ ಇರ್ಬೋದು, ಒಂದು ಅಲ್ಲಿ ಸುತ್ತಮುತ್ತಲಿನ ವಾತಾವರಣಕ್ಕೆ ಅನುಗುಣವಾಗಿ ಅವ್ರು ಏನು ಮಾಡ್ತಾರೆ, ಸ್ವಲ್ಪ ಹಿಂದೆ ಮುಂದೆ ಇರ್ತಾರೆ ಅಷ್ಟೆ. ಆದ್ರೆ ಅದನ್ನು ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಸರಿಯಾದ ಸಮಯವನ್ನು, ಸರಿಯಾದ ವಾತಾವರಣ ಸೃಷ್ಟಿ ಮಾಡಿ ಅವರಿಗೆ ಬೆಳೆಯುವಂಥ ಒಂದು ಶಿಕ್ಷಣದ ದೃಷ್ಟಿಯೊಳಗೆ ಬೆಳೆಯುವಂಥ ಒಂದು ಶಿಕ್ಷಣವನ್ನು ನಾವು ಪರಿಸರವನ್ನು ನಿರ್ಮಾಣ ಮಾಡುವಂಥ ಕೆಲಸ ನಾವು ನೀವು ಕೂಡ ಮಾಡಬೇಕಾಗೈತಿ. ಅದಕ್ಕೆ ದಯವಿಟ್ಟು ಪಾಲಕರನ್ನ ನಾನು ವಿನಂತಿಸಿ ಮಾಡ್ಕೋತಾ ಇದ್ದೇನೆ, ಎಲ್ಲ ಮಕ್ಕಳ ಮನಸ್ಸಿನಾಗ ಒಳ್ಳೆಯ ಭಾವನೆಗಳನ್ನು ತುಂಬ್ರಿ. ಮುಗ್ಧ ಮನಸ್ಸುಗಳದಾವ ಅವರಲ್ಲಿ. ಅವರಲ್ಲಿ ನಾವು ಮುಗ್ಧ ಮನಸ್ಸುಗಳಿಗೆ ನಾವು ಒಳ್ಳೆಯ ಮನ ಒಳ್ಳೆಯ ವಿಚಾರಗಳನ್ನು ತುಂಬಿದೆವು ಅಂತಂದ್ರೆ ಆ ಮಗು ಪ್ರಗತಿ ಆಗೇ ಆಗ್ತಾನ. ಅದಕ್ಕೆ ಯಾರೂ ಪಾಲಕರಲ್ಲಿ ವಿನಂತಿಸ್ಕೊಳ್ಳೋದೇನಪ್ಪ ಅಂತಂದ್ರೆ, ನಮ್ಮ ಮಗು ಎದುರಾಗೂ ಫಸ್ಟ್ ಬಂದಿಲ್ಲ, ಅವ ಡ್ಯಾನ್ಸ್ನಾಗ ಒಲ್ಲಿನಾಗತ್ತಾನ, ಎಲ್ಲಿ ಕಾರ್ಯಕ್ರಮಕ್ಕೆ ಹೋಗುದು ಅಂಥ ಭಾವನೆಗಳನ್ನು ಬಾ ಇಟ್ಕೋಬ್ಯಾಡ್ರಿ. ಈ ಸಲ ನಿಮ್ಮ ಮಗು ಭಾಗವಹಿಸ್ಲಿಕ್ಕೂ ಅವನು ಕರ್ಕೊಂಡು ಕೂತು ನೋಡ್ರಿ ನೀವು, ಅವ ಮುಂದಿನ ಸಲ ನಾನು ಭಾಗವಹಿಸ್ತೀನಿ ಅನ್ನುವಂಥ ಒಂದು ಅವನಲ್ಲಿ ಛಲ ಬಂದೇ ಬರ್ತದೆ. ಅದನ್ನು ನಾವು ತಯಾರು ಮಾಡ್ಬೇಕಾಕತಿ. ಅದಕ್ಕೆ ನನಗೂ ಬರೋದಾಗಂಗಿಲ್ಲ, ನೀನು ಭಾಗವಹಿಸ್ಬೇಡ ಅಂತ ನೀವು ಹೇಳಿದ್ರಂತಂದ್ರೆ, ಒಂದೊಂದು ಮಕ್ಕಳನ್ನ ಹುಡುಗರನ್ನ ಕೇಳಿದೆ ನಾನು, ಯಾಕಪ್ಪ ನೀ ಭಾಗವಹಿಸಿಲ್ಲ ಅಂತಂದ್ರೆ, ನಮ್ಮ ಮನ್ಯಾಗ ಸ್ವಲ್ಪ ಭಾಳ ಕೆಲಸ ಅದಾವಂತ್ರಿ, ಬರಾಕಾಗಂಗಿಲ್ಲಪ್ಪ, ಅದಕ್ಕೆ ನೀ ಭಾಗವಹಿಸ್ಬೇಡ ಅಂದಾರ. ಅದಕ್ಕೆ ಅಲ್ಲಿ ನಿಮ್ಮ ಮನ್ಯಾಗ ಕೆಲಸ ಇರೋದ್ರಿಂದ ಆ ಮಗುವಿಗೆ ನೀವು ಕುಂಠಿತ ಮಾಡೋದೊಂದು ಒಂದು ಸರಿ ಅನ್ಸಂಗಿಲ್ಲ. ಅದಕ್ಕೆ ಒಂದು ದಿನ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ, ಸಮಯ ತಗೊಂಡು ಮಕ್ಕಳ ಜೊತೆ ನೀವು ಇಲ್ಲಿ ಬೆರಿಬೇಕು. ಶಾಲಾ ಒಂದು ಕಾರ್ಯಕ್ರಮ ಏನೇನು ನಡೀತಾವ, ವರ್ಷ ಪೂರ್ತಿ ಏನೇನು ನಡೀತಿರ್ತಾವ, ಈ ಶಾಲೆಯೊಳಗೆ ಏನೇನು ಅದಾವ ಅನ್ನೋದನ್ನು ನೀವು ಅವನ್ನ ನೋಡ್ಕೋಬೇಕಪ್ಪ ಅಂತಂದ್ರೆ ಇಂಥ ಕಾರ್ಯಕ್ರಮದೊಳಗೆ ಇರಬೇಕು. ನಮ್ಮ ಒಂದು ಗುರಿ ಏನಪ್ಪ ಅಂತಂದ್ರೆ ಒಳ್ಳೆಯ ಶಿಕ್ಷಣ ಕೊಡುವುದು, ಒಳ್ಳೆಯ ಶಿಕ್ಷಣ ಕೊಡೋದು, ಒಳ್ಳೆಯ ಸಂಸ್ಕಾರವನ್ನು ಕೊಡೋದು ನಾವೊಂದು ಗುರಿ ಇಟ್ಟುಕೊಂಡೇವಿ. ಅದಕ್ಕೆ ತಾವೆಲ್ಲ ಪ್ರೋತ್ಸಾಹ ಕೊಡ್ರಿ. ನೀವೆಲ್ಲ ಪ್ರೋತ್ಸಾಹ ಈಗಾಗಲೇ ಇಪ್ಪತ್ತು ವರ್ಷದಿಂದ ನಮಗೆ ಕೊಟ್ಟಿದ್ದೀರಿ. ನಾವೆಲ್ಲ ಶ್ರೀ ಕಲ್ಮಠದ ಪುಣ್ಯದಿಂದ ಮಠದೊಳಗೆ ನಾವು ಬೈಲೊಳಗೆ ಸಾಲಿ ನಡೆಸ್ಕೊಂಡ್ಬಂದು ಇಷ್ಟೆಲ್ಲ ನಾವು ನಿಮ್ಮ ಒಂದು ಸರ್ಕಾರದಿಂದ ನಾವು ಮಾಡಿದ್ದೇವೆ. ಅದಕ್ಕೆ ನಾವು ಚಿರಋಣಿ ಆಗಿದ್ದೇವೆ. ಇನ್ನೂ ಮುಂದೂ ಕೂಡ ಒಳ್ಳೆಯ ಶಿಕ್ಷಣ ನಾವು ಕೊಡ್ತೇವೆ, ಒಳ್ಳೆಯ ಸಹಕಾರ ನಮಗೆ ಕೊಡ್ರಿ. ನಿಮ್ಮ ಪ್ರೋತ್ಸಾಹ ನಮಗೆ ಭಾಳ ಅವಶ್ಯ ಐತಿ. ನಿಮ್ಮ ಪ್ರೋತ್ಸಾಹದಿಂದ ನಾವು ಇನ್ನೂ ಉನ್ನತ ಮಟ್ಟದ ಶಿಕ್ಷಣ ನಾವು ನೀಡ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಮಯ ಭಾಳ ಆಗೈತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಊಟವನ್ನು ಮಾಡಿಕೊಂಡು.
ಮಕ್ಕಳ ಬೆಳವಣಿಗೆ ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ ಬಹಳ ಸುಂದರವಾಗಿ ಅವರು ಮಾತುಗಳನ್ನ ಹೇಳಿದರು. ಅದರೊಳಗೆ ಅಡ್ಡಿಯಾಗತಕ್ಕಂಥ ವಿಚಾರಗಳು ಯಾವ್ಯಾವು ಅಂತ ಕೇಳಿದ್ರೆ ಟಿವಿ, ಮೊಬೈಲು. ಮಕ್ಕಳು ಓದಬೇಕಾಗಿತ್ತು ಅಂತಂದ್ರೆ ಪಾಲಕರು ಕೂಡ ಓದುವಂತಹ ಹವ್ಯಾಸವನ್ನ ರೂಢಿಸ್ಕೊಳ್ಬೇಕು. ಯಾಕಂತಂದ್ರೆ ಪಾಲಕ ಪಾಲಕರೇನಾದ್ರೂ ಪುಸ್ತಕಗಳನ್ನ ಹಿಡ್ಕೊಂಡು ಕೂತ್ಕೊಂಡ್ರು ಅಂತಂದ್ರೆ ಮಕ್ಕಳು ಸಹಿತ ಪುಸ್ತಕವನ್ನ ಹಿಡಿದುಕೊಂಡು ಕೂಡುವಂತಹ ನಿಟ್ಟಿನಲ್ಲಿ ಪ್ರೇರಣೆ ಸಿಗುತ್ತದೆ ಅನ್ನುವಂಥದ್ದನ್ನ ನೀವೆಲ್ಲ ವಿಚಾರ ಮಾಡಬೇಕು. ಈ ಮೊಬೈಲ್ ಅನ್ನ ಕೊಡುವುದರಿಂದ ಏನಾಗ್ತದ ಅಂತ ಕೇಳಿದ್ರೆ ಓದೋದ್ರ ಕಡೆ ಲಕ್ಷ್ಯ ಬರೋದಿಲ್ಲ. ಯಾವ ವಿದ್ಯಾರ್ಥಿಗಳು ಸಹಿತ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ರು ಅಂತಂದ್ರೆ ಓದೋ ಓದಬೇಕು ಅಥವಾ ಊಟ ಮಾಡಬೇಕು ಅನ್ನುವಂಥ ಪರಿಕಲ್ಪನೆಯೂ ಕೂಡ ಇರೋದಿಲ್ಲ. ಅಷ್ಟು ಪರಿಜ್ಞಾನ ಇಲ್ಲದೆ ಇರತಕ್ಕಂಥ ಮಕ್ಕಳನ್ನ ಇವತ್ತು ನಾವು ನೋಡ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಒಂದು ಆಶ್ಚರ್ಯ ಹೇಳಬೇಕು ಅಂದ್ರೆ, ಹಿಂಗ ಒಬ್ರು ಯಾರೋ ಹೇಳಾಕತ್ತಿದ್ರು ನನಗೆ, ಒಂದು ಮುಧೋಳದಿಂದ ಬೀಳಗಿ ಬಸ್ ಬರಾಕತ್ತಿತ್ತಂತ. ಒಬ್ಬ ಹುಡುಗ ಕುಂತಾನ ಬಸ್ಸಿನ್ಯಾಗ, ಆ ಹುಡುಗನ ಬಾಜು ಒಬ್ಬ ಮುದುಕಿ ಕುಂತಾಳ. ಮುದುಕಿ ಕುಂತಾಳಲ್ಲ, ಇವ ಹುಡುಗ ಏನ್ ಮಾಡಾಕತ್ತಾನ, ಒಂದು ಮೊಬೈಲ್ ಹಿಡ್ದಾನ ಕೈಯಾಗ. ಕೈಯಾಗ ಒಂದು ಮೊಬೈಲ್ ಹಿಡಿದು ಏನ್ ಮಾಡಾಕತ್ತಾನ ಅಂದ್ರೆ ರೀಲ್ಸ್ ನೋಡಕತ್ತಾನ. ರೀಲ್ಸ್ ನೋಡೋದಂದ್ರೆ ಹೆಂಗ್ರಿ, ಒಂದ್ ರೀಲ್ಸ್ ಆದ್ಮೇಲೆ ಹಿಂಗ್ ಮಾಡೋದಂತ ಹಿಂಗ್ ಮಾಡ್ಕೋತ ಕೂತಿದ್ದ ಅವ. ಏನ್ ಅವ ಹಿಂಗ ಹಿಂಗ ಮಾಡ್ಕೋತ ಕುಂತಿದ್ದನ್ನ ನೋಡಿದ್ಲು ಮುದುಕಿ. ಎಲ್ಲಿ ಮುದೋಳದಿಂದ ಬಸ್ ಎಲ್ಲಿಗೆ ಬರಾಕತ್ತಿತ್ತು? ಬೀಳಗಿ ಬರಾಕತ್ತಿತ್ತು. ಅದು ಹಾಂಗ ಬಂತು, ಮಂಟೂರ್ ಬಂತು. ಮಂಟೂರ್ ಬಂದ್ರು ನಾವು ಬಿಟ್ಟಿಲ್ಲ, ಹಂಗ ತಿಕ್ಕಾಕತ್ತಿದ್ದ. ಮಂಟೂರಿಂದ ಹಂಗ ಎಲ್ಲಿಗೆ ಬಂತು? ಅಮುಲ್ಜರಿಗೆ ಬಂತು. ಅಮುಲ್ಜರಿಗೆ ಬಂದ್ರು ಹಂಗ ತಿಕ್ಕಾಕತ್ತಿದ್ದ. ಹಂಗ ಮುಂದ ಗಲಗಲಿ ಕ್ರಾಸಿಗೆ ಬಂತು, ಆದ್ರೂ ಅವ ಬಿಟ್ಟಿರ್ಲಿಲ್ಲ, ಹಂಗ ತಿಕ್ಕಾಕತ್ತಿದ್ದ. ಹಂಗ ಮುಂದೆ ಯಾವ್ದು ಬತ್ರಿ? ಬಿಸನಾಳ ಬಂತು, ತೆಗ್ಗಿ ಬಂತು, ಮತ್ತೆ ಯಾವ್ದು ನಾಗರಾಳ ಬಂತು. ನಾಗರಾಳ ಬಂದ ಮ್ಯಾಗ ಆಕಿಗೆ ಅನಸ್ತಂತ ಕೇಳಬೇಕು ಅಂತ ಅನಸ್ತ, ಏನೋ ಒಂದು ಕೇಳಬೇಕು ಅನಸ್ತಕೀಗ. ಅಲ್ಲೋ ತಮ್ಮ ಮೊದಲು ಅಲ್ಲಿಂದ ಇಲ್ಲಿ ತನ ಬರೋದ್ರೊಳಗ ಹಂಗ ವರ್ಸಾಕತ್ತಿ ವರ್ಸಾಕತ್ತಿ ಮೊಬೈಲ್ ಎಷ್ಟರ ಹೊಲಸಾಗಿರ್ಬೇಕು, ತಗೋ ನನ್ನ ಸೆರಗು ತಗೊಂಡು ಒರಸು ಅನ್ಲಕ್ಕಿ. ತನ್ನ ಸೆರಗು ತಗೊಂಡು ಒರಸು ಅಂದಾಗ ಅವ ಹೇಳಿದ್ನಂತ, ಬೇ ನನ್ನ ಮೊಬೈಲ್ ಹೊಲಸಾಗಿಲ್ಲ, ನಾ ಬೇರೆ ಏನೋ ನೋಡಾಕತ್ತೀನಿ ತಗೋ, ನಿನಗೆ ಗೊತ್ತಾಗೋದಿಲ್ಲ ಅಂದಂತ. ನಮ್ಮ ಮಕ್ಕಳು ನೋಡೋದ್ರೊಳಗೆ ಕುತ್ಕೊಂಡು ಅಂತಂದ್ರ ಒಟ್ಟ ಬೇರೆ ಯಾವ ಕಡೆಗೂ ಲಕ್ಷ್ಯ ಇರೋದಿಲ್ಲ ಅವ್ರಿಗೆ. ಅಂಥ ವಾತಾವರಣ ನಮ್ಮ ದಿನಮಾನಕ್ಕೆ ಸೃಷ್ಟಿಯಾಗಿ ಬಿಟ್ಟದಲ್ಲ, ಅದಕ್ಕೆ ನಾವು ಬಹಳ ವಿಷಾದವನ್ನ ವ್ಯಕ್ತಪಡಿಸ್ತೇವೆ. ಯಾಕಂತಂದ್ರೆ ಮಕ್ಕಳಾದವರು ಓದೋದ್ರೊಳಗೆ ಮುಂದಾಗಬೇಕು. ಮತ್ತೆ ಬಹಳ ಶಾಣೆ ಆದವು ಮಕ್ಕಳು ಅಂತಂದ್ರು ಅವು ಚಲೋ ಇರಂಗಿಲ್ರಿ. ಏನು ಅಂತ ತಂದೆ ತಾಯಿಗಳನ್ನ ಕೂಡಿಸಿಕೊಂಡು ತನ್ನ ಹೆಂಡತಿ ಮುಂದೆ ಹೇಳ್ತಿದ್ನಂತ ಇಂಗ್ಲಿಷ್ ಒಳಗ. ಏನಂತ ಹೇಳ್ತಿದ್ದ ಅಂತಂದ್ರ, I will send these two to old age homes ಅಂತ ತಿಳ್ಕೊಂಡು ಹೇಳ್ತಿದ್ನಂತ. ಏನ್ I I will send these two to the, ಅದನ್ನ ಕೇಳಿರುವಂತ ತಂದೆ ತಾಯಿಗಳು ಖುಷಿ ಪಡಾಕತ್ತಿದ್ರಂತ. ಯಾಕ? ನನ್ನ ಮಗ ಇಂಗ್ಲಿಷ್ನ್ಯಾಗ ಮಾತಾಡಕತ್ತಾನ ಅಂತ ಹೇಳಿ. ಅವ ಇಂಗ್ಲಿಷ್ನ್ಯಾಗ ಮಾತಾಡಿದ್ದು ಏನು ಗೊತ್ತೇನು? ನಾ ಇವ್ರಿಬ್ರು ವೃದ್ಧಾಶ್ರಮಕ್ಕೆ ಕರ್ಕೊಂಡು ಹೋಗಿ ಬಿಡ್ತೀನಿ ಅಂತ ತಿಳ್ಕೊಂಡು ಹೇಳಕತ್ತಾನ. ಅದನ್ನ ಇಂಗ್ಲಿಷ್ ಒಳಗೆ ಕೇಳಿ ಅರ್ಥ ಆಗಲಾರ್ದಕ್ಕೆ ಇವ್ ತಂದೆ ತಾಯಿ ನಗಾಕತ್ಯಾವ, ಖುಷಿ ಪಡಾಕತ್ಯಾವ. ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದದ ಅಂತ ಕೇಳಿದ್ರೆ, ನಮ್ಮ ತಂದೆ ತಾಯಿಗಳು ನಮಗ್ ಬಹಳ ಒಳ್ಳೆಯ ಶಿಕ್ಷಣವನ್ನ ಕೊಡ್ತಾರೆ, ಅದರ ಸದುಪಯೋಗವನ್ನ ಪಡಿಸಿಕೊಳ್ಳುವಂತ ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ಸೋತಿದ್ದೇವೆ. ನಾವು ನೋಡ್ರಿ, ತಂದೆ ತಾಯಿಗಳಾದವರು ಮಕ್ಕಳಿಗೆ ಎಲ್ಲವನ್ನ ಕೊಡ್ತಾರ, ತಮ್ಮ ಬ್ಲಡ್ ಕೊಡ್ತಾರ. ಏನ್ರಿ ಬ್ಲಡ್ ಕೊಡ್ತಾರ, ಬ್ರೆಡ್ ಕೊಡ್ತಾರ, ಹಾ ನಮಗೊಂದಿಷ್ಟು ಹೆಡ್ ಕೊಡ್ತಾರ, ಶೆಡ್ ಕೊಡ್ತಾರ. ಶೆಡ್ ಅಂದ್ರೆ ಮಣಿ. ಏನ್ ಇದೆಲ್ಲವನ್ನ ಕೊಡ್ತಾರ.
ತಮ್ಮ ಜೀವನವನ್ನೇ ಮಕ್ಕಳಿಗಾಗಿ ಸಮರ್ಪಣೆ ಮಾಡ್ತಾವ. ಆದ್ರೆ ಮಕ್ಕಳಾದವರು ತಮ್ಮ ತಂದೆ ತಾಯಿಗಳನ್ನ ಇಷ್ಟೆಲ್ಲ ನಮಗೆ ಮಾಡ್ಯಾರಲ್ಲ ಅಂತ ತಿಳ್ಕೊಂಡು ಒಂದು ಚೂರು ಕೂಡ ವಿಚಾರ ಮಾಡ್ಲಾರ್ದಂಗ ಇವತ್ತಿನ ದಿನಮಾನದ ಮಕ್ಕಳು ಹೊಂಟು ಬಿಟ್ಟಾವಲ್ಲ, ಬಹಳ ಖೇದಕರ ಸಂಗತಿ ಎನ್ನುವಂತಹದ್ದು. ಇಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಬಾಪೂಜಿ ವಿದ್ಯಾಲಯ ಮಕ್ಕಳಿಗೆ ಕೇವಲ ಶಿಕ್ಷಣವನ್ನು ಕೊಡೋದು ಮಾತ್ರವಲ್ಲ, ಅವರಿಗೆ.